ಇವತ್ತು ಮೀನು ಸಾಂಬಾರು ಮಾಡೋಣ ಅಂತ ಮೀನು ತರಿಸ್ಕೊಂಡಿದ್ದೆ. ಫಸ್ಟಿಗೆ ಎಲ್ಲರಿಗೂ ಹಾಯ್ ಹೇಳ್ಬಿಡ್ತೀನಿ. Welcome to my YouTube channel. Time ಬಂದು ನೈಟು ಆಗಲೇ ರಾತ್ರಿ ಆಗಿದೆ, ಎಂಟು ಗಂಟೆ ಎಂಟು ಕಾಲಾಗಿತ್ತು. ನಮ್ಮ ಮನೆಯವ್ರು ತಿನ್ನಲ್ಲ ಫಿಶ್, ನಾವು ತಿನ್ನಲಿ ಅಂದ್ಬಿಟ್ಟು ತೊಗೊಂಡು ಬರ್ತಾರೆ. ನನಗೆ ಫಿಶ್ ಇಷ್ಟ ಅಂತ ಹೇಳ್ಬಿಟ್ಟು, ಫಿಶ್ ಹೆಲ್ತಿ ಕೂಡ ಒಳ್ಳೇದಲ್ವ, ಅದಕ್ಕೆ ತಿಂತಾಳೆ ಇಷ್ಟಪಟ್ಟಂತೆ ಅಂದ್ಬಿಟ್ಟು ನನಗೆ ತರ್ ತಂದು ಕೊಡ್ತಾರೆ ಅವಾಗವಾಗ. ಅವ್ರು ತಿನ್ನಲ್ಲ ಮಾತ್ರ ಫಿಶ್ನ, ಹಾಗೆ ಹೆಲ್ತಿ ಕೂಡ ತುಂಬ ಒಳ್ಳೇದಲ್ವ. ಬನ್ನಿ ಈಗ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಹೇಗಾಗುತ್ತೆ ಅಂತ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಇನ್ನು ಅರಿಶಿನ ಪೌಡ್ರೆಲ್ಲ ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಖಾರಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಫಸ್ಟಿಗೆ ತೋರಿಸ್ಬಿಡ್ತೀನಿ ಇದನ್ನು. ಇನ್ನು ಕಾಯಿ ಒಂದು ರೆಡಿ ಮಾಡ್ಕೋಬೇಕು, ಅದೊಂದು ಬ್ಯಾಲೆನ್ಸ್ ಐತಿ. ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ, ಟೊಮೊಟೊ, ಕಡಲೆ ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ಇದಕ್ಕೆ ಫಿಶ್ ಸಾಂಬಾರಿಗೆ ಮೇನ್ ಗಸಗಸೆ ಹಾಕಬೇಕು, ಇದು ಗಸಗಸೆ. ಆಮೇಲೆ ಇನ್ನೂ ಮೇನ್ ಇಂಪ್ರಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಇದು ಹುಣಸೆ ಹುಳಿ. ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಮೇನ್ ಇದು ಹುಣಸೆ ಹುಳಿ ಕೂಡ ಹಾಕಬೇಕು. ಇದು ಜ ಮೇನು ಮೀನು ಸಾಂಬಾರಿಗೆ ಹುಣಸೆ ಹುಳಿನೇ ಹಾಕ್ಬೇಕು. ನಾನು ಸಿಂಪಲಾಗಿ ಮನೇಲಿರೋ ಇರೋ ಇಂಗ್ರೀಡಿಯೆಂಟ್ಸೇ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಫುಲ್ ನೋಡಿ, ಫುಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತೆ. ನೆಕ್ಸ್ಟ್ ಕಾಯಿ ಒಂದು ರೆಡಿ ಮಾಡ್ಕೋಬೇಕು, ಬನ್ನಿ ಅದೊಂದು ರೆಡಿ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಹಾಕೋತೀನಿ, ಜಾಸ್ತಿ ಹಾಕೋಲ್ಲ. ಕಡಲೆ ಹಾಕೊಂಡಿದ್ದೀನಲ್ಲ, ಸ್ವಲ್ಪ ಒಂದು ಕೆ ಜಿ ಇರ್ಬೋದು, ಒಂದು ಕೆ ಜಿ ಇರ್ಬೋದು ಅನ್ಕೋತೀನಿ ಫಿಶ್. ಬೇಗ ಸಾಂಬಾರು ಸಾಕು, ಮುದ್ದೆನೂ ಮಾಡ್ಕೊಡ್ತೀನಿ. ಆಯ್ತಾಯ್ತಾ?
ಅಕ್ಕ ಬಾಯಲ್ಲೈತೆ.
ಮೀನು ಸಾಂಬಾರಿಗೆ ಮುದ್ದೆ ಅನ್ನ, ಮುದ್ದೆ ಮತ್ತು ರೈಸೇ ಬೆಟರು. ಈ ಕೆಲವರು ಕಬಾಬ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ಫಿಶು ಚೆನ್ನಾಗಿರುತ್ತೆ. ನನಗೂ ಕಬಾಬ್ ಇಷ್ಟ, ಅಂದರೆ ಜಾಸ್ತಿ ಸಾಂಬಾರು ಇಷ್ಟ ಆಗುತ್ತೆ ನನಗೆ.
ಇವಾಗ ಎಲ್ಲ ತಿಂತೀನಿ.
ಸಾಂಬಾರು ಬೆಟರ್, ಮೀನು ಸಾಂಬಾರು ಮಾಡ್ಕೊಂಡು ತಿಂದರೆ ಬೆಟರ್. ಮೀನು ಸಾಂಬಾರು ಮಾಡಿದ್ರೇ ಚಂದ.
Yes.
ಫಿಶಲ್ಲೇನು ವೆರೈಟಿ ಹೊಸಿ ಥರ ಥರದ ಫಿಶ್ ಬರ್ತಾವ, ಜಿಲೇಬಿ ಬೇರೆ ಬೇರೆ ಏನೇನೋ ಬರ್ತವೆ. ಮೀನ ಹೆಲ್ತಿಗೆ ಆದಷ್ಟು ಒಳ್ಳೇದು. ಆದರೆ ನಮ್ಮ ಮನೆಯವ್ರು ತಿನ್ನಲ್ಲ, ನಮ್ಮ ಕೇಶವಮೂರ್ತಿ ಅವರು, ಅವ್ರೇನು ಮಟನ್ ಅಷ್ಟೇ.
What?
ನಾವು ಮಾತ್ರ ಮಕ್ಕಳು, ನಾವು ಫಿಶ್ನ ಊಟ ಮಾಡ್ತೀವಿ. ಹಾಗಾಗಿ ತಂದು ಕೊಟ್ಟಿದ್ದಾರೆ, ಮಾಡ್ತಾ ಇದೀವಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ನೆಕ್ಸ್ಟ್ ಇಲ್ಲಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೋಬಿಡೋಣ ಖಾರ ಅಂತ ಹೇಳ್ಬಿಟ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಕಡಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಟೊಮೊಟೊ, ಕಡಲೆ ಮತ್ತು ಸಾಂಬಾರು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡ್ರು, ಖಾರದ ಪುಡಿ, ಧನಿಯಾ ಪೌಡ್ರು, ಗಸಗಸೆ.
ಗಸಗಸೆನೇ ಮರೆತು ಬಿಟ್ಟಿದ್ದೆ, ಇವಾಗ ಗಸಗಸೆ ಒಂದೇ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಹುಣಸೆ ಹುಳಿ ಹಾಕೋತೀನಿ. ನಾನು ಹುಣಸೆ ಹುಳಿನ ಒಂದೊಂದು ಸರಿ ಒಗ್ಗರಣೆ ಹಾಕ್ತೀನಲ್ಲ ಈರುಳ್ಳಿ, ಆವಾಗಲೇ ಹಾಕ್ಬಿಡ್ತೀನಿ. ಇವಾಗ ಒಂದು ಸ್ವಲ್ಪ ನೀರು ನೀರು ಥರ ಐತಲ್ಲ, ಅದನ್ನ ಮಾತ್ರ ಹಾಕೋತೀನಿ ಇದಕ್ಕೆ. ಇನ್ನು ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಕಿವುಚ್ಬಿಟ್ಟು ಇದನ್ನು ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿ ಆಮೇಲೆ ಹುಣಸೆ ಹುಳಿ ಬಿಟ್ಟು ಫಿಶ್ ಹಾಕ್ತೀನಿ. ಇದನ್ನು ಹಂಗೆ ಇಟ್ಕೊಳ್ಳೋಣ.
ಖಾರ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ, ತುಂಬ ಸಣ್ಣಗೆ ರುಬ್ಕೊಂಡಿದ್ದೀನಿ.
ನೆಕ್ಸ್ಟ್ ಖಾರ ರುಬ್ಬಿಸ್ಕೊಂಡಾಯ್ತು. ಇವಾಗ ಕುಕ್ಕರ್ನ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು, ಇದಕ್ಕೆ ನಾನು ಹುಣ್ಸೆಹಣ್ಣು ಇಟ್ಕೊಂಡಿದ್ನಲ್ಲ ಅದನ್ನ ಕಿವುಚಿ ಹಾಕ್ಕೊಬಿಟ್ಟು ಖಾರ ಹಾಕೋತೀನಿ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋತೀನಿ. ನಾನು ರುಬ್ಬೇಕಾದ್ರೆ ಒಂದು ಸರಿ ಹಾಕ್ತೀನಿ, ಒಂದೊಂದು ಸರಿ ಈ ಥರ ಖಾರ ಖಾರಕ್ಕೇ ಹಾಕ್ಬಿಡ್ತೀನಿ.
ನೋಡಿ ಇಷ್ಟು ನೀರು ನನಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಕುದೀಲಿ ಕುದೀಲಿ ಅಂತ ಇಟ್ಟಿದ್ದೀನಿ. ಕುದಿ ಬರಲಿ, ಆಮೇಲೆ ಕಲ್ಲುಪ್ಪು ಹಾಕಿ ಚೆನ್ನಾಗಿ ಕುದಿಬೇಕಿದು. ಉಪ್ಪು ಬರ್ಬೇಕು, ಚೆನ್ನಾಗಿ ಕುದಿಬೇಕು ಸಾಂಬಾರು. ಚೆನ್ನಾಗಿ ಕುದ್ದಾದಮೇಲೆ ಉಪ್ಪು ಹಾಕಿ ಫಿಶ್ ಹಾಕೋಬೇಕು. ಆಮೇಲೆ ತೋರಿಸ್ತೀನಿ, ಚೆನ್ನಾಗಿ ಕುದೀಲಿ ಇದು. ಈಗ ಫಿಶ್ನ ಹಾಕೊಳ್ಳೋಣ. ಸಾಂಬಾರು ಕುದೀತಾ ಇದೆ, ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ಮೀನು ತಲೆನೇ ಹಾಕ್ಕೊಂಡು ಕುದಿಸ್ತೀನಿ. ಒಂದು ಐದು ನಿಮಿಷ ಮೀನು ತಲೆ ಕುದ್ ಸ್ವಲ್ಪ ಬೆಂದಮೇಲೆ ಆಮೇಲೆ ಈ ಫಿಶ್ಶು ಈ ಥರದ್ದೆಲ್ಲ ಹಾಕ್ಕೊಳ್ಳೋಣ. ಏಕೆಂದರೆ ಫಿಶ್ ಸ್ವಲ್ಪ ಬೇಗ ಒಂದು ಲೇಟ್ ಆಗುತ್ತಲ್ವ, ಹಾಗಾಗಿ ಇವಾದರೆ ಬೇಗ ಬೇಯ್ಕೊಬಿಡ್ತವೆ ಈ ಪೀಸ್ಗಳು. ಹಂಗಾಗಿ ಫಸ್ಟ್ ತಲೆ ಹಾಕ್ಬಿಟ್ಟು ಆಮೇಲೆ ಇದು ಒಂದು ಐದು ನಿಮಿಷ, ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟು ಇದನ್ನು ಹಾಕ್ಕೊಳ್ಳೋದು. ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳೋದು ಹಂಗೆ. ಒಂದು ಸೈಡು ಸ್ವಲ್ಪ ಬೆಂದಿರುತ್ತಲ್ಲ, ಈ ಕಡೆ ಸ್ವಲ್ಪ ಸ್ವಲ್ಪ ಈ ಕಡೆ ಸೈಡನ್ನ ಹಿಂಗೆ ಮಾಡ್ಕೊಳ್ಳೋಣ.
ನೋಡಿ ಹೇಗೆ ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಮನೇಲೇ ಇರೋದನ್ನ ಹಾಕಿ ಫೈನಲಾಗಿ ಸಾಂಬಾರು ರೆಡಿ ಆಯಿತು. ಚೆನ್ನಾಗಿ ಟೇಸ್ಟ್ ಸೂಪರ್ ಡೂಪರಾಗಿರುತ್ತೆ. ಸಿಂಪಲಾಗಿ ತುಂಬ ಮಸಾಲೆ ಹಾಕ್ದೆ ಈ ಥರ ಸಿಂಪಲಾಗಿ ಮಾಡಿಕೊಂಡ್ರೇ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾ, ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋನ ವೀಕ್ಷಣೆ ಮಾಡಿದ್ರಿ, ನೋಡಿದ್ರಿ, ನಿಮಗೆಲ್ಲರಿಗೂ thank you. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫುಲ್ ಸಪೋರ್ಟ್ನ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಇನ್ನೂ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. Thank you for watching.